ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಕತೆಗೆ ಬರೋಣ. ಹೃದಯದ ಒಡತಿ ಅಧ್ಯಾಯ 68. ನಿಶು ಹಲವು ತಿಂಗಳುಗಳ ನಂತರ ಗ್ರಂಥ ಮನೆಯಲ್ಲಿ ಪೂಜೆ ಮಾಡೋಣವೆಂದು ಸ್ನಾನ ಮುಗಿಸಿ ದೇವರ ಮನೆ ಶುದ್ಧಿ ಮಾಡಿ ಹೂವು ಬಿಡಿಸಿದವಳು ಬಾಗಿಲಿಗೆ ರಂಗೋಲಿ ಹಾಕುತ್ತಾಳೆ. ಇಂದು ರಂಗೋಲಿ ಇಲ್ಲದ ಕಾರಣ ಅಕ್ಕಿ ಹಿಟ್ಟಿನಿಂದಲೇ ಹಾಕಿದವಳು ಹಿಂದೊಮ್ಮೆ ಗ್ರಂಥ್ ಅಕ್ಕಿ ಹಿಟ್ಟಿನ ವಿಷಯಕ್ಕೆ ತನ್ನೊಂದಿಗೆ ವಾದ ಮಾಡಿದ್ದನ್ನು ನೆನೆದು ತುಟಿಯಲ್ಲಿ ನಗುವರಳಿತ್ತು. ಪೂಜೆ ಮುಗಿಸಿ ಮನೆಯಲ್ಲಿ ಧೂಪ ಬೆಳಗಿದವಳು ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ಪ್ರದಕ್ಷಿಣೆ ಹಾಕುತ್ತಾಳೆ. ಅವಳಿಗೆ ಪೂಜೆ ದೇವರು ಎಂದರೆ ತುಸು ಭಕ್ತಿ ಹೆಚ್ಚು. ಗ್ರಂಥ್ ಎದ್ದು ಜಾಗಿಂಗ್ ಹೋಗಲು ಬಂದವನ ಮುಖದಲ್ಲಿ ನಗು ಅರಳಿತ್ತು. ತುಂಬ ದಿನಗಳಿಂದ ಮಿಸ್ ಮಾಡಿಕೊಳ್ಳುತ್ತಿದ್ದ ನಿಶು ಹಾಕುತ್ತಿದ್ದ ರಂಗೋಲಿ ಮತ್ತು ತುಳಸಿ ಪೂಜೆಯನ್ನು. ಹೋ, ಇವತ್ತಿನ ಮಾರ್ನಿಂಗ್ ಇಷ್ಟು ಫ್ರೆಶ್ ಆಗಿ ಶುರು ಆಗ್ತಿದೆ. ಜಾಗಿಂಗ್ ಹೋಗಿ ಬಂದವ ಕಿಚನ್ನಿಂದ ಬರುತ್ತಿದ್ದ ಘಮಘಮ ಸುವಾಸನೆಗೆ ಮೂಗು ಅರಳಿಸಿದ್ದ. ಹೊಟ್ಟೆಗೂ ಎಕ್ಸ್ಟ್ರಾ ಬುದ್ಧಿ ಇದೆ. ಈ ರೀತಿ ಪರಿಮಳ ಬಂದಾಗ ಟೈಮ್ ಸೆನ್ಸ್ ಇಲ್ಲದೇನೆ ಹಸಿವಾಗುತ್ತೆ. ಅಮ್ಮ ಇರಲಿ, ಏನು ಮಾಡೋಕ್ಕಾಗುತ್ತೆ. ಓಡುವ ನಡಿಗೆಯಲ್ಲಿ ರೂಮ್ ತಲುಪಿದವ ಸ್ನಾನ ಮುಗಿಸಿ ತಯಾರಾಗಿ ತಿಂಡಿಗೆ ಬಂದಿದ್ದ. ಒಂದೊಂದೇ ಪಾತ್ರೆ ತಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟವಳು ಅವನತ್ತ ನೋಡಿ ಗುಡ್ ಮಾರ್ನಿಂಗ್ ಎನ್ನುತ್ತಾಳೆ. ಗುಡ್ ಮಾರ್ನಿಂಗ್ ಎಂದವ ಅವಳನ್ನೇ ಕಣ್ತುಂಬಿಕೊಂಡಿದ್ದ. ಸರಳವಾಗಿ ಚೂಡಿದಾರ್ ಧರಿಸಿದ್ದಾಳೆ. ಕೂದಲನ್ನು ಲೂಸಾಗಿ ಬಂಧಿಸಿ ಕ್ಲಿಪ್ ಹಾಕಿದ್ದಾಳೆ. ಪೂಜೆ ಮಾಡಿರುವ ಗುರುತಾಗಿ ಹಣೆಯಲ್ಲಿ ಕುಂಕುಮ ಅವಳಿಗೆ ಸಾತ್ವಿಕ ಕಳೆ ತಂದುಕೊಟ್ಟಿದೆ. ನಾನು ನಿಂಗೆ ಒಂದು ವಿಷಯ ಹೇಳಬೇಕು ಎಂದಿದ್ದ ಹಿಂದಿನ ದಿನ ಸುಗುಣ ಮಾಡಿದ ಮೆಸೇಜ್ ನೆನಪಿಸಿಕೊಂಡು. ಹೌದಾ, ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು. ಸರಿ, ಮೊದಲು ಬ್ರೇಕ್ಫಾಸ್ಟ್ ಮುಗಿಸೋಣ. ನಾನೇ ಮಾಡ್ತಿದ್ದೆ ಕುಳ್ಳಿ, ನೀನು ಸುಮ್ಮನೆ ತೊಂದರೆ ತಗೊಂಡೆ. ಪರವಾಗಿಲ್ಲ, ಡೈಲಿ ನೀವೇ ಮಾಡ್ತಿದ್ರಿ, ಬೋರ್ ಆಗಿರುತ್ತೆ. ಯಾರಿಗೆ, ನಿನಗೋ ನನಗೋ? ನನಗಂತೂ ಬೋರ್ ಆಗಲ್ಲ, I love cooking. ಬಹುಶಃ ದಿನ ಒಂದೇ ರುಚಿ ತಿಂದು ನಿಂಗೆ ಬೋರ್ ಆಗಿರಬೇಕು. ನಕ್ಕವಳು, ಇಲ್ಲ, ನೀವು ಮಾಡೋ ಎಲ್ಲ ಡಿಶಸ್ ಟೇಸ್ಟಿಯಾಗಿರುತ್ತೆ. ತಿಂಡಿ ಪಾತ್ರೆಯ ಮುಚ್ಚಳ ತೆಗೆದೊಡನೆ ಕಣ್ಣರಳಿಸಿದ್ದ. ಖಾರ ಪೊಂಗಲ್, ವಾವ್, ಹಿಂದೊಮ್ಮೆ ಸೇಮ್ ಅಜ್ಜಿ ಮಾಡಿದ ಖಾರ ಪೊಂಗಲ್ ಹಾಗೆಯೇ ಇದೆ. ತುಂಬ ಇಷ್ಟಪಟ್ಟು ಕಾಂಪ್ಲಿಮೆಂಟ್ ಕೊಟ್ಟಿದ್ದನಲ್ಲ, ಹಾಗಾಗಿಯೇ ಮಾಡಿದ್ದಳು. ಜೊತೆಗೆ ಕ್ಯಾರೆಟ್ ಹಲ್ವಾ ಬಡಿಸಿದವಳು ತನ್ನ ಪ್ಲೇಟ್ಗೂ ಬಡಿಸಿಕೊಂಡು ಕೂರುತ್ತಾಳೆ. ಗ್ರಂಥ್ ಬೆರಳು ಚೀಪುತ್ತಾ ಚಪ್ಪರಿಸಿಕೊಂಡು ತಿನ್ನುತ್ತಿದ್ದರೆ ನಿಶುಗೆ ಮಾಡಿದ್ದಕ್ಕೂ ಸಾರ್ಥಕವಾಯಿತು ಎನಿಸಿತ್ತು. ಇಬ್ಬರು ತಿಂಡಿ ತಿಂದು ಹಾಲ್ಗೆ ಬಂದು ಕೂರುತ್ತಾರೆ. ನಿಶು ಮೊದಲು ಮಾತು ಆರಂಭಿಸಿದವಳು, ನಾವೀಗ ಹುಷಾರಾಗಿದ್ದೀನಿ. ನೆಕ್ಸ್ಟ್ ವೀಕ್ ಎಕ್ಸಾಮ್ ಶುರು ಆಗ್ತಿದೆ, ಪಿಜಿಗೆ ಶಿಫ್ಟ್ ಆಗಬೇಕು ಅಂದ್ಕೊಂಡಿದ್ದೀನಿ. ಗ್ರಂಥ್ ತಕ್ಷಣ ಅವಳತ್ತ ನೋಡಿದವನ ಮನಸ್ಸಿಗೆ ಬೆಳಿಗ್ಗೆಯಿಂದ ಇದ್ದ ಸಂತೋಷ ಮಾಯವಾಗಿತ್ತು. ಅರೆ, ಇದೇ ವಾಸ್ತವ, ಜೀವನ ಪೂರ್ತಿ ನನ್ನೊಂದಿಗೆ ಇರ್ತಾಳೆ ಅನ್ನೋ ಭ್ರಮೆಯಲ್ಲಿ ಬದುಕೋಕೆ ಹೊರಟಿದ್ದೀನಿ. ನಾನೊಬ್ಬ ಮೂರ್ಖ.
ಆತ್ಮಸಾಕ್ಷಿಗೆ ಛೀಮಾರಿ ಹಾಕಿದ್ದ. ಸರಿ, ನಿನ್ನಿಷ್ಟ, ನಿನಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡು ಎಂದವ ಎದ್ದು ಹೊರಟಿದ್ದ. ನೀವು ಏನೋ ಹೇಳೋದಿದೆ ಅಂದ್ರಿ? ಇಲ್ಲ, ಅದು ಆಗ ನೆನಪಿತ್ತು, ಮರೆತೋಯ್ತು. ತಲೆ ಯಾಕೋ ಸಿಡಿತಿದೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಎಂದವ ಅವಳಿಗೆ ಮುಖ ಕೊಟ್ಟು ಮಾತಾಡದೆ ರೂಮಿಗೆ ಬಂದಿದ್ದ. ಇವಾಗಿನ್ನೂ ಚೆನ್ನಾಗೇ ಇದ್ರಲ್ಲ? ಕಿಚನ್ ಹೋದವಳು ಕೈ ಎಣ್ಣೆ ಬೆಚ್ಚಗೆ ಮಾಡಿಕೊಂಡು ಅವನ ರೂಮಿನತ್ತ ಹೋಗಿದ್ದಳು. ಬಾಗಿಲು ಲಾಕ್ ಮಾಡಿ ಕಣ್ಣು ಮುಚ್ಚಿ ತನ್ನನ್ನು ತಾನು ನಿಗ್ರಹಿಸಿಕೊಳ್ಳುತ್ತಿದ್ದವ ಬಾಗಿಲು ಬಡಿಯುವ ಶಬ್ದಕ್ಕೆ ತೆರೆದಿದ್ದ. ಕೈಯಲ್ಲಿ ಎಣ್ಣೆಯ ಬಟ್ಟಲು ಹಿಡಿದು ನಿಂತವಳನ್ನು ಏನು ಎಂಬಂತೆ ಗುರಾಯಿಸುತ್ತಾನೆ. ಅದು ಎಣ್ಣೆ, ತಲೆಗಾಕಿದ್ರೆ ತಂಪಾಗುತ್ತೆ. ತಲೆ ಕೂದಲನ್ನು ಬಿಗಿಯಾಗಿ ಹಿಡಿದವ ಸರಿ ಬಾ, ಅದೇನು ನೀನೇ ಹಾಕು, ಇತ್ತೀಚೆಗೆ ನೀನು ಏನೇ ಹಾಕಿದ್ರೂ ಬೈಸ್ಕೊಳ್ಳೋದಷ್ಟೇ ಆಗಿದೆ. ನೆಲದಲ್ಲಿ ಅವನು ಕೂತರೆ ಅವಳು ಸೋಫಾ ಮೇಲೆ ಕೂತವಳು ತನ್ನ ಕೈಗೆ ಒಂದಷ್ಟು ಎಣ್ಣೆ ಸುರುವಿಕೊಂಡು ಅವನ ತಲೆಗೆ ಹಾಕಿ ತಟ್ಟುತ್ತಾಳೆ. ಸ್ವಲ್ಪ ಮಸಾಜ್ ಮಾಡಿ ಕೂದಲಲ್ಲಿ ಕೈಯಾಡಿಸಿದರೆ ಅವನಿಗೆ ಹಾಯ್ ಎನಿಸಿತ್ತು. ಕುಳ್ಳಿ, ನಿಜವಾಗ್ಲೂ ನಿನ್ನ ಕೈಯಲ್ಲಿ ಜಾದೂ ಇದೆ. ನಿನಗೆ ಗೊತ್ತಾ, ಬೋರ್ಡಿಂಗ್ ಸ್ಕೂಲಿಂದ ಮನೆಗೆ ಬಂದಾಗ ಅಜ್ಜಿನೂ ಹೀಗೆ ನಾನು ಹೋಗೋವರೆಗೂ ಎಣ್ಣೆ ತಟ್ಟಿ ಬಿಸಿ ಬಿಸಿ ನೀರು ಹಾಕ್ತಿದ್ರು. ನನಗೂ ಅಷ್ಟೇ ಪಪ್ಪ ಇದೆಲ್ಲ ಮಾಡ್ತಿದ್ರು. ಇಬ್ಬರು ಮೌನವಾಗುತ್ತಾರೆ. ಅವಳ ಪಪ್ಪ ಹೋದ ಮೇಲೆ ಅವಳು ಈ ರೀತಿ ತಲೆಗೆ ಎಣ್ಣೆ ಹಾಕಿದ್ದಿಲ್ಲ. ಅವನೂ ಅಷ್ಟೇ, ಅಜ್ಜಿ ಹೋಗಿ ಇಷ್ಟು ವರ್ಷದಲ್ಲಿ ಒಮ್ಮೆಯೂ ತಲೆಗೆ ಎಣ್ಣೆ ಸೋಕಿಸಿಲ್ಲ. ನನಗೆ ಸಾಕು, ನೀನು ಎಣ್ಣೆ ತಟ್ಟಿದ್ದು ಹೇಗೆ ಅಂತ ನೋಡಿಕೊಂಡಿದ್ದೀನಿ, ಬಾ ನಿನಗೂ ಹಾಗೆ ತಟ್ಟುತ್ತೀನಿ. ಬೆಚ್ಚಿದವಳು ಮುಜುಗರದಿಂದ ಅಯ್ಯೋ ಬೇಡ, ನನ್ನ ತಲೆ ಸ್ನಾನ ಆಗಿದೆ ಎಂದವಳು ಎದ್ದು ನಿಲ್ಲುತ್ತಾಳೆ. ನಾನಿನ್ನೇನು ಬೆಳಿಗ್ಗೆಯೇ ಸ್ನಾನ ಮುಗಿಸಿದ್ದೆ, ಇನ್ನೊಂದು ಸಲ ಮಾಡಿದ್ರೆ ನೀರೇನೂ ಖಾಲಿ ಆಗಲ್ಲ ಬಾ ಎಂದವ ಕೈ ಹಿಡಿದು ಎಳೆದಿದ್ದ. ಎಳೆದ ರಭಸಕ್ಕೆ ಅವಳು ಅವನ ಮಡಿಲಲ್ಲಿ ಬಂದು ಕೂತರೆ ಗ್ರಂಥ್ ತಲೆಯ ಮೇಲೆ ಸುರಿದ ಒಂದು ಬಟ್ಟಲು ಎಣ್ಣೆ ಅವನ ತಲೆಯಿಂದ ಜಾರಿ ನಿಶುಳ ತಲೆಗೆ ಸೋಕುತ್ತಿತ್ತು. ಕೈಗಳಿಂದ ಅವನ ಕೊರಳಿಗೆ ಮಾಲೆ ಹಾಕಿದವಳನ್ನ ನಡುಬಳಸಿ ತನ್ನತ್ತ ಒತ್ತಿಕೊಂಡಿದ್ದ. ಇಬ್ಬರ ಕಣ್ಣೋಟ ಬೆರೆತಿದ್ದವು. ಅವಳ ತುಟಿಗಳು ಕಂಪಿಸುತ್ತಿದ್ದರೆ ಅವನ ಹೃದಯ ತನ್ನ ಬಡಿತವನ್ನು ಹೆಚ್ಚಿಸಿತ್ತು. ಇಬ್ಬರಿಗೂ ಇಷ್ಟು ಸನಿಹ ಮೈ ಬಿಸಿ ಏರುತ್ತಿತ್ತು. ಅವಳ ಕಣ್ಣಲ್ಲಿ ಕಳೆದು ಹೋದವ ಸಮೀಪ ಬಾಗಿದ್ದ. ಸಮರ್ಪಣಾ ಭಾವದಿಂದ ಕಣ್ಣು ಮುಚ್ಚಿದ್ದಳು. ಕಂಪಿಸುವ ಅಧರಗಳ ಬಂಧಿಸುವ ಬಯಕೆಯ ಹತ್ತಿಕ್ಕಲಾರದೆ ಹತ್ತಿರ ಬಂದವನಿಗೆ ವಾಸ್ತವದ ಅರಿವಾಗಿ ಮುಖ ಕಹಿಯಾಗಿತ್ತು. ದೂರ ಸರಿಸಿದವ ಗೆಟ್ ಔಟ್ ಚೀರಿದ್ದ. ಅವಳ ಕಣ್ಣುಗಳು ತುಂಬಿದ್ದವು. ನಾನೇಕೆ ಮೈಮರೆತೆ? ಏಯ್ ನಿನಗೇ ಹೇಳ್ತಿರೋದು, ಅಮ್ಮ ಮಹಾತಾಯಿ ನನ್ನ ಹುಚ್ಚನನ್ನಾಗಿ ಮಾಡ್ಬೇಡ ಪ್ಲೀಸ್, ನಿನ್ನ ದಮ್ಮಯ್ಯ, ಹೊರಗೋಗು ಕೇಳಿಕೊಂಡಿದ್ದ. ಮುಂದುವರೆಯುವುದು.